Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dreamworld channelಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನನ್ನ ಹಸ್ಬೆಂಡ್ ಮನೆಯಲ್ಲಿದ್ದೀನಿ. ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಒಂದು 2-3 ದಿನ ಆಯಿತು ನಾವು ಊರಿಗೆ ಬಂದುಬಿಟ್ಟು. ಮಳೆ ಅಂದರೆ ಸ್ವಲ್ಪ ಒಂದು 20 ನಿಮಿಷ ಜೋರಾಗಿ ಮಳೆ ಬಂತು. ಈ ಮಳೆಯಲ್ಲಿ ಏನು ವಿಶೇಷತೆ, ಯಾಕೆ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ನೀವು ಅಂದ್ಕೊಳ್ತಿರ್ಬೋದು. ವಿಶೇಷತೆ ಇದೆ, ಖಂಡಿತವಾಗ್ಲೂ ಈ ಮಳೆಯಲ್ಲಿ ಒಂದು ವಿಶೇಷತೆ ಇದೆ, ಅದನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ಏನಂತ ಹೇಳಿದರೆ ಮಳೆ ಬರ್ತಾ ಇದೆ. ಮಳೆಗಿಂತ ಫಸ್ಟ್ ಸ್ಟಾರ್ಟಿಂಗ್ ಬಿಸಿಲಿತ್ತು, ಮೋಡ ಇತ್ತು. ಆಮೇಲೆ ಇಲ್ಲಿ ಆಣಿಕಲ್ ಮಳೆ ಅಂತ ಹೇಳಿ ಬರ್ತಾ ಇದೆ. ಅದನ್ನು ಕೂಡ ಮುಂದೆ ತೋರಿಸ್ತೀನಿ ನಾನು. ಅಂದರೆ ಮೇಲೆ ಆಕಾಶದಲ್ಲಿ ಮಂಜುಗಡ್ಡೆ ಇರುತ್ತಲ್ಲ, ಮೋಡ, ಅದು ಒಡೆದ್ಬಿಟ್ಟು ಕೆಳಗಡೆ ಬೀಳುವಂಥದ್ದು. ನಾನು ಕೂಡ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿರುವಂಥದ್ದು. ನಿಮ್ಮ ಜೊತೆ ಕೂಡ ನಾನು ಅದನ್ನು ಶೇರ್ ಮಾಡ್ತೀನಿ. ಬನ್ನಿ, ಆಣಿಕಲ್ ಮಳೆ ಅಂದರೆ ಹೇಗಿರುತ್ತೆ ಅಂತ ನಾನು ನೋಡಿದ್ದೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಅಲ್ಲ, ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ.
ಯಾಕೆ ಅಲ್ಲ, ಹಂಗೆ ಮಾಡಿ ವಿಡಿಯೋ ಮಾಡಿಸಿ. ಆಣಿಕಲ್ಲು ಸಮೇತ ಬಾರಿ ನೀ ಮಾತಾಡು.
ಏ ಭಗವಾನ್,
ತಿನ್ನೋ ಕಾಲ ಒಂದು ಸಿಂಗಲ್ ಆಣಿಕಲ್ ಒಂದು ಅಕ್ಷರ ತೆಗಿಬೇಕು ಕೆಳಗೆ ಸಿಂಗ ಮಳೆ ಬಿಡು, ಕೊಡಿ ಕೊಡಿ.
ಅದು ನೋಡಿ, ಐಸು ಬೀಳುದು ಮೇಲಿಂದ ಆನಿಕಲ್ಲು.
ಹಾ.
ನೋಡಿದ್ರಲ್ಲ ಸ್ನೇಹಿತರೆ, ಆಣಿಕಲ್ ಮಳೆ ಅಂತ ಹೇಳಿದರೆ ಆಕಾಶದಿಂದ ಮಂಜುಗಡ್ಡೆ ಹೇಗೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾನು ಕೈಯಲ್ಲಿ ಹಿಡ್ಕೊಂಡು ಬೇರೆ ತೋರಿಸಿದ್ದೀನಿ. ನಾನು ಫಸ್ಟ್ ಟೈಮ್ ನೋಡಿದ್ದು, ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ತಗೊಂಡು ಬಾಯಿ ಹಾಕಬೇಕಂತೆ, ಬಟ್ ನನಗೆ ಗೊತ್ತಿರಲಿಲ್ಲ ವಿಷಯ. ನಾನು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು. ನಿಮ್ಗೆಲ್ರಿಗೂ ಈ ಒಂದು ಚಿಕ್ಕ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.